ಅತ್ತೆ ಶಾರದಾ ಅಂದವಾಗಿ ತಯಾರಾಗಿ ಮನೆ ಮುಂದಿರುವ ಮರದ ಕುರ್ಚಿಯಲ್ಲಿ ಕೂತ್ಕೊಂಡಿರ್ತಾಳೆ. ಅವಳ ಹತ್ತಿರ ಬಡ ಸೊಸೆ Anamika ನಿಂತ್ಕೊಂಡು ಬೀಸಣಿಗೆಯಿಂದ ಬೀಸ್ಕೊಳ್ತಾ ಇರ್ತಾಳೆ. ಆಗಲೇ ಸರಳಾ ಕಮಲ ಅನ್ನುವ ಇಬ್ಬರು ಹೆಂಗಸರು ಮಾತನಾಡಿಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಶಾರದಾ ಅವರನ್ನು ನೋಡಿ, ಸರಳಾ ಕಮಲ ಇಲ್ಲಿ ಬನ್ರೇ, ಇಲ್ಲಿ ಇಷ್ಟೊಂದು ಅಂದಗಾತಿ ಕೂತಿರುವಾಗ ಮಾತನಾಡಿಸದೆ ನಿಮಗೆ ನೀವೇ ಮಾತಾಡ್ಕೊಂಡು ಹೊರಟು ಹೋಗ್ತಾ ಇದ್ದೀರಾ ಏನಕ್ಕೆ ಎಂದು ಅನ್ನುತ್ತಲೇ ಸರಳಾ ಕಮಲ ಇಬ್ಬರು ನಿಂತುಕೊಂಡು ಇನ್ನು ತಪ್ಪಲ್ಲ ಎನ್ನುವ ಹಾಗೆ అయిಷ್ಟದ ಮುಖವಿಟ್ಟುಕೊಂಡು ಇಬ್ಬರು ಶಾರದಳ ಹತ್ರಕ್ಕೆ ಬರ್ತಾರೆ. ಏನೇ ನನ್ನ ನೋಡಿ ಮುಖ ಹಾಗಿಟ್ಕೊಂಡ್ರಿ, ನಿಮ್ಮನ್ನೇನು ಅನ್ಲಾರ್ದೆ? ಹೌದೇ, ನನ್ನ ಅಂದವಾದ ಮುಖವನ್ನು ನೋಡಿ ಸ್ವಲ್ಪವೂ ಅಂದವಿಲ್ಲದ ನಿಮ್ಮ ಮುಖಗಳು ಹಾಗಲ್ದೆ ಇನ್ ಹೇಗಾಗುತ್ತೆ ಹೇಳಿ? ನಿನ್ನ ಕಷ್ಟ ನಮಗ ಅರ್ಥವಾಗಿದೆ, ಆದ್ರೆ ನಾನೇನ್ ಮಾಡ್ಲಿ ಹೇಳಿ? ದೇವ್ರು ನನ್ಗೆ ಎಷ್ಟು ಅಂದ ಕೊಟ್ಟಿದ್ದಾನೋ, ಅಯ್ಯೋ ದೇವ್ರೇ, ಇಷ್ಟು ಅಂದ ನನಗೇನಕ್ಕಪ್ಪ ಕೊಟ್ಟೆ ತಂದೆ? ಈ ಅಂದನ ಅಕ್ಕಪಕ್ಕದವರ ದೃಷ್ಟಿಯಿಂದ ಕಾಪಾಡಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಅಂದುಕೊಳ್ಳುತ್ತಾ ಜಂಬ ಕೊಚ್ಚಿಕೊಳ್ಳುತ್ತಾ ಇದ್ದರೆ ಸರಳಾ ಕಮಲ ಶಾರದಳಿಗೆ ಹೇಗಾದರೂ ಬುದ್ಧಿ ಹೇಳಬೇಕು ಅಂದ್ಕೋತಾರೆ. ಒಬ್ಬರ ಮೇಲೆ ಒಬ್ಬರು ಶಾರದಳನ್ನು ಉದ್ದೇಶಿಸಿ ಬೈತಾ ಇರ್ತಾರೆ. ಏನೇ ಕಮಲ, ಯಾವಾಗ ನೋಡಿದ್ರು ಅಂದ ಅಂದ ಅಂತ ಕೊಚ್ಕೋತಾ ಇರ್ತೀಯಾ? ಈ ವಯಸ್ಸಲ್ಲಿ ನಿನ್ಗೇನಕ್ಕೆ ಅಂದ? ನಿನಗೆ ಯಾರಾದ್ರೂ ಕರೆದ್ರೆ ಇನ್ನೊಂದ್ಸಲ ಹೇಳಿದ್ರೆ ಆಸಿಡ್ ಹೋಯ್ತೀನಿ ಎಂದು ಹೇಳುತ್ತಲೇ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಅದನ್ನು ನೋಡಿ Anamika ಒಳಗೊಳಗೆ ಮುಸಿ ಮುಸಿ ನಗ್ತಾ ಇರ್ತಾಳೆ. ಕಮಲ ಕೋಪದಿಂದ, ನಾನು ನಿನಗದೇ ಹೇಳ್ತಾ ಇದ್ದೀನಿ, ವಯಸ್ಸು 60 ಆಗಿದೆ, ಸ್ಕೂಲ್ಗೆ ಹೋಗುವ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯ ಇಬ್ರಿದ್ದಾರೆ, ಈಗ ಅಂದ ಬೇಕಾ? ಇನ್ನು ಯಾವತ್ತಾದ್ರೂ ಯಾರ ಹತ್ರ ಆದ್ರೂ ಸರಿ ಅಂದದ ಬಗ್ಗೆ ಮಾತಾಡ್ದೆ ಅಂದ್ಕೋ, ಅಮ್ಮ ನಾಣೆ ಎಂದು ಹಲ್ಲು ಕಡಿಯುತ್ತಾ ಇರುತ್ತಾಳೆ. ಅಷ್ಟೇ, ಶಾರದಾ ಏನು ಮಾತನಾಡದೆ ಅಲ್ಲಿಂದ ಎದ್ದು ಹೊರಟು ಹೋಗುತ್ತಾಳೆ. Anamika ಸರಳಾ ಕಮಲಳಿಗೆ ಶೇಕ್ ಹ್ಯಾಂಡ್ ಕೊಡುತ್ತಾಳೆ. ಶಾರದಾ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅನಾಮಿಕಳ ಮೇಲೆ ಕೋಪದಿಂದ ಹೀಗಂತಾಳೆ, ಏಯ್ ಸೊಸೆ, ಆಗಿನಿಂದ ಅವರ ಹತ್ರ ಏನೇ ಮಾತು ನಿಂಗೆ, ಒಳಗ್ ಬಾ, ಬಟ್ಟೆ ತಗೊಂಡು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬಾ ಎಂದು ಹೇಳಿ ಅಲ್ಲಿಂದ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ ಶಾರದಾ. ಈಗ ನಿನಗಿರುತ್ತೆ ಹೋಗಿ, ನಮ್ಮೇಲಿನ ಕೋಪ ನಿನ್ ಮೇಲೆ ತೀರ್ಸ್ಕೊತಾಳೆ, ಜಾಗ್ರತೆ Anamika. ಸರಿ ಕಣ್ರಿ, ನೀವು ಇನ್ನು ಹೋಗಿ ಎಂದು ಹೇಳಿ Anamika ಒಳಗೆ ಹೋಗುತ್ತಾಳೆ. ಸರಳಾ ಕಮಲ ಮಾತನಾಡಿಕೊಳ್ಳುತ್ತಾ ಅಲ್ಲಿಂದ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇನ್ನು ಮನೆಯೊಳಗಿರುವ ಡ್ರೆಸ್ಸಿಂಗ್ ಟೇಬಲ್ ಮೇಲಿರುವ ಕನ್ನಡಿಯನ್ನು ಅತ್ತೆ ಶಾರದಾ ಬಡ ಸೊಸೆ ಅನಾಮಿಕಳ ಹತ್ರ ಕ್ಲೀನ್ ಮಾಡಿಸ್ತಾ ಇರ್ತಾಳೆ. ಚೆನ್ನಾಗಿ ಕ್ಲೀನ್ ಮಾಡು ಸೊಸೆ, ಕನ್ನಡಿ ತಳತಳ ಹೊಳಿತಾ ಇರ್ಬೇಕು, ಆಗ್ಲೇ ನಾನು ಇನ್ನಷ್ಟು ಅಂದವಾಗಿ ಕಾಣ್ತೀನಿ. ಪ್ರತಿ ಅರ್ಧ ಗಂಟೆಗೂ ಕ್ಲೀನ್ ಮಾಡೋದು ಅಷ್ಟು ಒಳ್ಳೇದಲ್ಲ ಅತ್ತೆ. ನೀನೇನಕ್ಕೆ ಹಾಗೆ ಅಂತ ಇದ್ಯಾ, ನಂಗೆ ಗೊತ್ತು ಕಣೆ. ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ. ನಿನ್ನ ಸೊಟ್ಟು ಮುಖಕ್ಕೆ ಮಿಂಚ್ತಾ ಇರುವ ನನ್ನ ಕಳಕಳೆಯಾದ ಮುಖ ನೋಡೋದು ಇಷ್ಟವಿಲ್ಲವಲ್ಲ, ನೀನು ಕೂಡ ಆ ಸರಳ ಕಮಲಾಳ ಜೊತೆ ಸೇರ್ಕೊಂಡು ನನಗೆ ಹಂಗಿಸ್ತಾ ಇದೀಯಲ್ವಾ?
ಅಯ್ಯೋ ಹಾಗಂತಲ್ಲ ಅತ್ತೆ, ನನಗೆ ತಿಳಿದಿರುವ ಹಾಗೆ ಅಂದ ಅನ್ನೋದು ಹಾಕೊಳ್ಳುವ ಮೇಕಪ್ನಿಂದ ಬರೋದಲ್ಲ, ನೋಡ್ಕೊಳ್ಳುವ ಕನ್ನಡಿಯಲ್ಲಿ ಕೂಡ ಅಲ್ಲ. ನಿಜಕ್ಕೂ ಶರೀರಕ್ಕೆ ಸ್ವಲ್ಪವೂ ಸಂಬಂಧವಿಲ್ಲದ್ದು, ಮನಸ್ಸಿಗೆ ಹಿಡಿಸುವಂತದ್ದು, ಮಮತೆನ ಬೆಳೆಸೋದು, ಅದೇ ಅದೇ ಅಂದ ಅಂದ್ರೆ. ನನಗಿರುವ ಅಂದ ನಿನಗಿಲ್ಲ ಅಂತ ಹೊಟ್ಟೆ ಕಿಚ್ಚು ಪಡ್ಕೋತಾ ಇದೆಯಲ್ವ ಸೊಸೆ, ನಿನ್ ಕಷ್ಟ ಏನೋ ನನ್ಗೆ ಅರ್ಥವಾಯ್ತು. ಹೋಗೆ ಅವ್ರಿವ್ರು ಮಾತು ಕೇಳ್ಕೊಂಡು ನನಗೆ ಎದುರು ಮಾತಾಡಿದ್ರೆ ಮುಖ ಮುರ್ದ್ ಹೋಗುತ್ತೆ, ಜಾಗ್ರತೆ. ಚೆನ್ನಾಗಿ ನಾನ್ ಹೇಳ್ದ ಹಾಗೆ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಳ್ತಾ ಇದ್ರೆ ಸೊಸೆಯಾಗಿ ಚೆನ್ನಾಗಿ ಸಂಸಾರ ಮಾಡ್ಕೊಳ್ತಾ ಗಂಡ ಮಕ್ಕಳ ಜೊತೆ ಮನೇಲಿರ್ತೀಯ. ಇಲ್ಲ ಅಂದ್ರೆ ನನ್ನ ಮಗಂಗ್ ಹೇಳಿ ನಿನಗೆ ಚೆನ್ನಾಗಿ ಹೊಡೆಸಿ ಹೊರಗ್ ಕಳಿಸ್ಬಿಡ್ತೀನಿ, ಜಾಗ್ರತೆ ಎಂದು ಶಾರದಾ ಬೆದರಿಸುತ್ತಾಳೆ. ಅತ್ತೆ ಶಾರದಳ ಕೆಟ್ಟ ಬುದ್ಧಿ ತಿಳಿದ ಸೊಸೆ Anamika ಭಯಪಡುತ್ತಾ ಬೇಡಿಕೊಳ್ಳುತ್ತಾ ಹೀಗಂತಾಳೆ, ಅಂತ ಕೆಲ್ಸ ಮಾಡ್ಬೇಡಿ ಅತ್ತೆ, ನೀವು ಹೇಳಿದ ಹಾಗೇನೆ ಚೆನ್ನಾಗಿರ್ತೀನಿ ಎಂದು ಭಯ ಭಯದಿಂದ ಕನ್ನಡಿಯನ್ನ ಕ್ಲೀನ್ ಮಾಡ್ತಾ ಇರ್ತಾರೆ. ಸರಳ ಕಮಲ ಇಬ್ಬರು ಮಾತನಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ರೆ ದಾರಿಯಲ್ಲಿ ಒಂದು ಕಡೆ ಡೆಲಿವರಿ ಬಾಯ್ ರಾಹುಲ್ ಎದುರಿಗೆ ಬರುತ್ತಾನೆ. ಸಿಸ್ಟರ್, ಇಲ್ಲಿ ಶಾರದಾ ಅವರ ಮನೆಯಲ್ಲಿ ಸ್ವಲ್ಪ ಹೇಳ್ತೀರಾ ಎಂದು ಕೇಳುತ್ತಲೇ ಅವರಿಗೆ ಮೇಕಪ್ ಹುಚ್ಚಿರುವ ಶಾರದಳ ಮನೆ ಅಡ್ರೆಸ್ನೇ ಕೇಳ್ತಾ ಇದ್ದಾನೆ ಅಂತ ಅರ್ಥವಾಗುತ್ತೆ. ಆದರೆ ಶಾರದಳ ಪೊಗರು ಗುರುತಿಗೆ ಬಂತು. ಕೋಪದಿಂದ ಆ ಮೇಕಪ್ ಹುಚ್ಚಿನ ಶಾರದಳ ಮನೆ ಎಲ್ಲಿದೆ ಅಂತ ನಮಗ್ ಗೊತ್ತು, ಆದ್ರೆ ನಾವು ಹೇಳೋದಿಲ್ಲ. ಯಾಕೆ ಹೇಳಲ್ಲ? ನಮ್ಗೆ ಅವಳಿಗೂ ಮಾತಿಲ್ಲ, ನಾವು ಕಟ್ಟಿಫಾಗಿದ್ದೀವಿ ಎಂದು ಹೇಳಿ ಸರಳಾ ಕಮಲ ಅಲ್ಲಿಂದ ಮುಂದಕ್ಕೆ ಹೊರಟು ಹೋಗುತ್ತಾರೆ. ರಾಹುಲ್ಗೇನು ಏನೂ ಅರ್ಥವಾಗುವುದಿಲ್ಲ. ತಕ್ಷಣ ಅಲ್ಲಿರುವ ನಂಬರ್ಗೆ ಫೋನ್ ಮಾಡುತ್ತಾನೆ. ಶಾರದಾ ಫೋನಲ್ಲಿ ಮಾತನಾಡುತ್ತಾ ಮನೆಯಿಂದ ಹೊರಗೆ ಬರುತ್ತಾಳೆ. ಅಯ್ಯೋ ಹೌದಾ, ನೀನ್ ಅಲ್ಲೇ ಇರಪ್ಪ, ನಾನು ನನ್ ಸೊಸೆನ ಕಳಿಸ್ತೇನೆ, ಆ ಬ್ಯೂಟಿ ಪ್ರಾಡಕ್ಟ್ ನ ನನ್ ಸೊಸೆ ಕೊಟ್ಟು ನೀನ್ ಹೊರಟು ಹೋಗು ಎಂದು ಕಿವಿ ಹತ್ತಿರದಿಂದ ಫೋನ್ ತೆಗೆದು ಗಟ್ಟಿಯಾಗಿ ಗಾಬರಿಯಿಂದ ಅನಾಮಿಕಳ ಹತ್ರ ಹೀಗಂತಾಳೆ, ಸೊಸೆ ಏನೇ Anamika, ಮಾಡ್ತಾ ಇರೋ ಕೆಲಸನ ಬಿಟ್ಟು ಹೊರಗ್ ಬಾರೆ ಎಂದು ಅರಚುತ್ತಾಳೆ. ಕನ್ನಡಿಯನ್ನು ಕ್ಲೀನ್ ಮಾಡ್ತಾ ಇರುವ Anamika ಅತ್ತೆ ಶಾರದಾ ಕರೆದಿದ್ದನ್ನು ಕೇಳಿ ಡ್ರೆಸ್ಸಿಂಗ್ ಟೇಬಲ್ ಅನ್ನ ದೂಡುತ್ತಾಳೆ. ಅಷ್ಟೇ, ಅದು ಕೆಳಗೆ ಬಿದ್ದು ಕನ್ನಡಿ ಚೂರಾಗುತ್ತದೆ. ಅದನ್ನು ನೋಡಿ Anamika ಭಯಪಡ್ತಾ ಇರ್ತಾಳೆ. ಹೊರಗಿರುವ ಶಾರದಾ ಮತ್ತೆ ಗಟ್ಟಿಯಾಗಿ ಅನಾಮಿಕಳನ್ನ ಕರೆಯುತ್ತಾಳೆ. ಭಯದಿಂದ Anamika ಹೊರಗಿರುವ ಅತ್ತೆ ಶಾರದಾಳ ಹತ್ರಕ್ಕೆ ಬರ್ತಾಳೆ. ಭಯ ಭಯದಿಂದ ಹೀಗಂತಾಳೆ, ಹೇಳಿ ಅತ್ತೆ. ಊರಿನ ಮಧ್ಯದಲ್ಲಿರುವ ಮರದ ಹತ್ತಿರ ರಾಹುಲ್ ಅನ್ನುವ ಡೆಲಿವರಿ ಬಾಯ್ ಇರ್ತಾನೆ. ತಕ್ಷಣ ಅವನ ಹತ್ರ ಹೋಗಿ ನನಗಾಗಿ ಬಂದ ಡೆಲಿವರಿನ ತಗೊಂಡ್ ಬಾ ಹೋಗು. ಏನ್ ಡೆಲಿವರಿ ಬಂತು ಅತ್ತೆ? ಅದು ನಿನ್ಗೇನಕ್ಕೆ, ನಾ ಹೇಳಿದ್ದು ಮಾಡು, ಹೋಗು. ಹೋಗಿ ನನಗೆ ಬಂದ ಡೆಲಿವರಿನ ತಗೊಂಬಾ ಹೋಗು. ನಾನು ತಿಳ್ಕೋಬೇಕು ಅಂತಲ್ಲ ಅತ್ತೆ ಕೇಳ್ತಾ ಇರೋದು, ಅವನ್ ಕೇಳಿದ್ರೆ ಹೇಳ್ಬೇಕಲ್ಲ. ನೀನೇನು ಹೇಳ್ಬೇಡ, ಹೋಗು, ಹೋಗಿ ತಗೊಂಬಾ ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹಾಗೆ ನೋಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿಗೆ Anamika ಮರದ ಹತ್ರವಿರುವ ರಾಹುಲ್ ಹತ್ರ ಹೋಗ್ತಾಳೆ. ಶಾರದಾ ಅಂದ್ರೆ ನೀವೇನಾ? ನಾನಲ್ಲ ರೀ, ನಮ್ಮತ್ತೆ ಮನೆ ಹತ್ರ ಮುಖ್ಯವಾದ ಕೆಲ್ಸದಲ್ಲಿದ್ದಾರೆ, ಅದಕ್ಕೆ ನನ್ನ ಕಳ್ಸಿದ್ದಾರೆ. ನಮ್ಮ ಅತ್ತೆಗೆ ಬಂದ ಡೆಲಿವರಿ ಕೊಡಿ.
ತಪ್ಪದೆ ಕೊಡ್ತೀನಿ ರೀ ಎಂದು ಹೇಳಿ ಡೆಲಿವರಿ ಕೊಡುತ್ತಾನೆ. Anamika ಆ ಡೆಲಿವರಿ ಪ್ರಾಡಕ್ಟ್ ನ ತೆಗೆದುಕೊಂಡು ಅಲ್ಲಿಂದ ಮನೆಗೆ ಬರ್ತಾಳೆ. ಮನೆಯ ಹೊರಗಿರುವ ಶಾರದಾ ಆನಂದದಿಂದ ಅನಾಮಿಕಳ ಹತ್ರವಿರುವ ಡೆಲಿವರಿಯನ್ನ ತಕೊಂಡು ಕನ್ನಡಿ ಹತ್ರ ಬರ್ತಾಳೆ. ಶಾರದಳ ಹಿಂದೆ Anamika ಕೂಡ ಒಳಗಡೆಗೆ ಬರ್ತಾಳೆ. ಕನ್ನಡಿ ಕೆಳಗೆ ಬಿದ್ದು ಒಡೆದಿರುತ್ತದೆ. ಅದರಿಂದ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಎಂತ ಕೆಲಸ ಮಾಡಿದ್ಯೇ, ಈಗ ನಾನ್ ಮೇಕಪ್ ಹೇಗೆ ಹಾಕೋಬೇಕು ಎಂದು ಅನಾಮಿಕಳನ್ನು ಹೇಗಂದರೆ ಹಾಗೆ ಬೈತಾ ಹೊಡಿತಾ ಇರ್ತಾಳೆ ಶಾರದಾ. ಪಾಪ Anamika ಬೇಡ್ಕೊಳ್ತಾ ಅಳ್ತಾ ಇರ್ತಾಳೆ. ಆದರೂ ಶಾರದಾಳ ಕೋಪ ತೀರಲಿಲ್ಲ. ಅನಾಮಿಕಳನ್ನು ಹಾಗೆ ಹೊಡಿತಾನೇ ಇರ್ತಾಳೆ. ಹೊಡೆದು ಹೊಡೆದು ಸುಸ್ತಾಗುತ್ತಾಳೆ. ಆವೇಶದಿಂದ ಅನಾಮಿಕಳನ್ನು ಎಳೆದುಕೊಂಡು ಬಂದು ಮನೆಯಿಂದ ಹೊರಗೆ ಹಾಕಿ ಬಾಗ್ಲು ಹಾಕ್ತಾಳೆ. Anamika ಎಷ್ಟು ಬೇಡ್ಕೊಂಡ್ರು ಶಾರದಾ ಬಾಗಿಲು ತೆಗೆಯಲ್ಲ. ಸಾಯಂಕಾಲ 4 ಗಂಟೆ ಆಗ್ತಾ ಇರುತ್ತೆ. ಸ್ಕೂಲಿಂದ ಹರೀಶ್ ಭವ್ಯರು ಬರುತ್ತಾರೆ, ಕರೀತಾರೆ. ಆದರೆ ಶಾರದಾ ಬಾಗಿಲು ತೆಗೆಯೋದಿಲ್ಲ. ಕತ್ತಲಾಗುತ್ತೆ. ಕೆಲಸಕ್ಕೆ ಹೋದ ಪ್ರಸಾದ್ ರಮೇಶ್ ಮನೆಗೆ ಬರ್ತಾರೆ. ಶಾರದಾ ಬಾಗಿಲು ತೆಗಿ, ಸೊಸೆ ಮಕ್ಕಳು ಹೊರಗೆ ಇದ್ದಾರೆ, ನಿನಗೇನಾದ್ರೂ ಹುಚ್ಚಿಡಿತಾ ಏನೋ ಎಂದು ಅಂದಿದ್ದರಿಂದ ಶಾರದಾ ಬಂದು ಬಾಗಿಲು ತೆಗೆಯುತ್ತಾಳೆ. ಇನ್ನು ಎಲ್ಲರೂ ಮನೆಗೆ ಬರುತ್ತಾರೆ. ಪ್ರಸಾದ್ ಶಾರದಳನ್ನು ಬೈಯುತ್ತಾನೆ. ಆಗ ಶಾರದಾ Anamika ಕನ್ನಡಿ ಒಡೆದಿದ್ದನ್ನ ಹೇಳುತ್ತಾಳೆ. ಸರಿ ಬಿಡು, ನಾಳೆ ನಾನು ಹೊಸ ಕನ್ನಡಿ ತಗೊಂಡ್ಬರ್ತೀನಿ. ಹೊರಗೆ ನಿಲ್ಸ್ಬಿಟ್ಟು ಅಳಿಸಿದ್ರೆ ಒಡೆದು ಹೋದ ಕನ್ನಡಿ ಬರುತ್ತಾ ಏನೋ? ಹಾಗೆ ಸೊಸೆನ್ ಹೊಡೆದ್ರೆ ಕನ್ನಡಿ ಅಂಟುತ್ತಾ ಹೇಳು ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಬೆಡ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕುತ್ತಾಳೆ. ಇನ್ನು ಆ ದಿನವಾದರೂ ಕಳೆದು ಹೋಗುತ್ತೆ. ಮಾರನೇ ದಿನ ಒಂದು ಟ್ರಕ್ ಅಲ್ಲಿ ದೊಡ್ಡ ಕನ್ನಡಿ ತೆಗೆದುಕೊಂಡು ಪ್ರಸಾದ್ ಮನೆಗೆ ಬರುತ್ತಾನೆ. ದೊಡ್ಡಗಿರುವ ಕನ್ನಡಿಯನ್ನು ನೋಡಿ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಎಲ್ಲರೂ ಅವರವರ ಕೆಲಸಕ್ಕೆ ಹೋದ ಮೇಲೆ ಶಾರದಾ ಅಂದವಾಗಿ ಮೇಕಪ್ ಹಾಕಿಕೊಂಡು ಕನ್ನಡಿಯ ಮುಂದೆ ನಿಲ್ಲುತ್ತಾಳೆ. ಅಷ್ಟೇ, ಹುಚ್ಚಳ ಹಾಗೆ ಕಾಣಿಸುತ್ತಾಳೆ. ಅದನ್ನು ನೋಡಿ ಶಾರದಾ ಒಂದೇ ಸಲಕ್ಕೆ ಬೆಚ್ಚಿ ಬೀಳುತ್ತಾಳೆ. ಮತ್ತೆ ಬಂದು ಕನ್ನಡಿಯ ಮುಂದೆ ನಿಂತು ನೋಡುತ್ತಾಳೆ. ಈಗ ಕೂಡ ಮತ್ತೆ ಹುಚ್ಚಳ ಹಾಗೆ ಕಾಣಿಸುತ್ತಾಳೆ. ತಕ್ಷಣ ಗಾಬರಿಯಾಗಿ ಹೋಗಿ ಭಯ ಭಯದಿಂದ ಅನಾಮಿಕಳನ್ನು ಗಟ್ಟಿಯಾಗಿ ಕರೀತಾಳೆ. ಏನೇ ಸೊಸೆ, ಇಲ್ ಬಾರೆ ಎಂದು ಕರೆಯುತ್ತಲೇ ಮಾಡುವ ಕೆಲಸವನ್ನು ಮಧ್ಯದಲ್ಲೇ ಬಿಟ್ಟು Anamika ಶಾರದಳ ಹತ್ತಿರಕ್ಕೆ ಬರುತ್ತಾಳೆ. ಒಂದ್ಸಲ ಕನ್ನಡಿ ಮುಂದೆ ನಿಂತ್ಕೊಳ್ಳೆ ಎಂದು ಹೇಳುತ್ತಲೇ Anamika ಆ ಕನ್ನಡಿ ಮುಂದೆ ನಿಲ್ಲುತ್ತಾಳೆ. ಅಷ್ಟೇ, ಅಲ್ಲಿಯವರೆಗೂ ಮನೆಯಲ್ಲಿರುವ ಕೆಲಸಗಳನ್ನೆಲ್ಲ ಮಾಡಿ ಮಾಡಿ ಹುಚ್ಚು ಹುಚ್ಚಾಗಿರುವ Anamika ಆ ಕನ್ನಡಿಯಲ್ಲಿ ಎಷ್ಟೋ ಅಂದವಾಗಿ ತಯಾರಾದ ಮಹಾರಾಣಿ ಹಾಗೆ ಮಿಂಚಿ ಹೋಗುತ್ತಾ ಕಾಣಿಸುತ್ತಾಳೆ. ಅದನ್ನು ನೋಡಿ ಶಾರದಾ ಶಾಕ್ ಆಗುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಒಂದೇ ಸಲ ಕನ್ನಡಿ ಮುಂದೆ ನಿಲ್ತಾರೆ. ಮೇಕಪ್ ಹಾಕಿಕೊಂಡ ಅತ್ತೆ ಶಾರದವೇನೋ ಹುಚ್ಚಿಯ ಹಾಗೆ, ಹುಚ್ಚಿ ಹಾಗಿರುವ ಸೊಸೆ Anamika ಏನೋ ಆ ಕನ್ನಡಿಯಲ್ಲಿ ಯುವರಾಣಿ ಹಾಗೆ ಕಾಣಿಸ್ತಾ ಇರ್ತಾಳೆ. ಏನು ಈ ಮಾಯೆ ಎಂದು ಶಾರದಾ ಅನ್ನುತ್ತಲೇ ಆಗ ಅವರ ಎದುರಿಗಿರುವ ಕನ್ನಡಿ ಮಾತನಾಡ್ತಾ ಇರುತ್ತೆ. ಹೌದು, ನಾನು ಒಂದು ಮಾಯಾ ಕನ್ನಡಿ. ನಾನು ಯಾವಾಗಲೂ ನಿಜವನ್ನೇ ಹೇಳ್ತೀನಿ. ಅಂದ್ರೆ ಶಾರದಾ, ನಿನ್ನ ಮುಖ ಅಂದವಾಗಿದೆ, ನಿನ್ನ ಮನಸ್ಸಲ್ಲ.
ಅತ್ತೆ ಅಂದ್ರೆ ಹಿಂಸಿಸುವುದು ಸಾಧಿಸುವುದಲ್ಲ, ಬೆನ್ನ ಹಿಂದೆಯೇ ಇದ್ದು ಮಮತೆ ಹಂಚೋದು. ಮಮಕಾರದಿಂದ ಅತ್ತೆಯಲ್ಲೇ ಅಮ್ಮನನ್ನ ತೋರಿಸ್ಬೇಕು. ನೀನು ಹಾಗೆ ತೋರಿಸಲಿಲ್ಲ, ಅದಕ್ಕೆ ನಿನ್ನಲ್ಲಿರುವ ಗುಣ ನಿನ್ನನ್ನು ಹುಚ್ಚಿ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ನನ್ ಸೊಸೆ ಏನಕ್ಕೆ ಮಹಾರಾಣಿ ಹಾಗೆ ಕಾಣಿಸ್ತಾ ಇದ್ದಾಳೆ? ಹೌದು, Anamika ಒಳ್ಳೆತನದಲ್ಲಿ, ಮಮತೆ ಹಂಚುವುದ್ರಲ್ಲಿ, ಪ್ರೇಮನ ತೋರ್ಸೋದ್ರಲ್ಲಿ ಉತ್ತಮ ಗೃಹಿಣಿ, ಉತ್ತಮ ಸೊಸೆ, ಉತ್ತಮ ತಾಯಿ. ಅದಕ್ಕೆ Anamika ಮಹಾರಾಣಿ ಎಂದು ಮಾಯಾ ಕನ್ನಡಿ ಹೇಳುತ್ತಲೇ ಶಾರದಳಿಗೆ ಹಿಡಿಸಲಿಲ್ಲ. ಅಲ್ಲಿಂದ ಕೋಪದಿಂದ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ದಿನದಲ್ಲಿಯೇ ಶಾರದಳಲ್ಲಿ ಬದಲಾವಣೆ ಶುರುವಾಗುತ್ತದೆ. ಆ ಬದಲಾವಣೆ ನೋಡಿದ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಇದಕ್ಕೆ ಮುಂದಿನ ಹಾಗೆ ಅನಾಮಿಕಳನ್ನು ಶಾರದಾ ಹಿಂಸಿಸುವುದು ನಿಲ್ಲಿಸುತ್ತಾಳೆ, ಪ್ರೇಮದಿಂದ ನೋಡ್ಕೊಳ್ಳೋದು ಮಾಡ್ತಾಳೆ. ಶಾರದಾ ಕೂಡ ಒಳ್ಳೆಯವಳಾಗಿ ಬದಲಾಗಿ ಅನಾಮಿಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದಿದ್ದರಿಂದ ಆ ಕನ್ನಡಿಯಲ್ಲಿ ಶಾರದಾ ಕೂಡ ಚೆನ್ನಾಗಿಯೇ ಕಾಣಿಸುತ್ತಾಳೆ. ಶಾರದಾಳಲ್ಲಿ ಬದಲಾವಣೆ ಬಂದಿದ್ದಕ್ಕೆ ಆ ಮಾಯಾ ಕನ್ನಡಿಗೆ Anamika ಕೃತಜ್ಞತೆ ಹೇಳುತ್ತಾಳೆ. ಮಹಡಿ ಮೇಲಿರುವ ನಳಿನಿ ನಿಂತುಕೊಂಡು ಫೋನಿನಲ್ಲಿ ಮಾತನಾಡ್ತಾ ಇರ್ತಾಳೆ. ನಾನು ಈಗಲೇ ನೋಡ್ದೆ ಕಣೆ ಎನ್ನುತ್ತಾ ಇದ್ದರೆ ಆಫೀಸ್ನಲ್ಲಿರುವ ಕಾರ್ತಿಕ, ಮತ್ತೆ ತಡ ಏನಕ್ಕೆ, ನೀನು ನಾನು ಅನಾಮಿಕಳ ಮನೆಗೆ ಹೋಗೋಣ್ವಾ? ರವಳಿ ಬರ್ತಾಳೇನೋ ಕೇಳೋಣ್ವಾ? ಕೇಳು, ಒಂದ್ ವೇಳೆ ಬರ್ತೀನಿ ಅಂದ್ರೆ ಮೂವರು ಸೇರಿ ನನ್ನ ಕಾರಲ್ಲಿ Anamika ಇರುವ ಊರಿಗೆ ಹೋಗೋಣ. ನಮ್ಮ ಫ್ರೆಂಡು ಇಷ್ಟೊಂದು ಕಷ್ಟದಲ್ಲಿ ಇದ್ದಾಳೆ ಅಂತಂದ್ರೆ ನಮ್ಮ ಕೈಲಾದ ಸಹಾಯವನ್ನ ಮಾಡ್ಬೇಕಲ್ವಾ, ಅದೇ ಸ್ನೇಹದ ಧರ್ಮ. ಹೌದು ಕಾರ್ತಿಕ, ನಾನು ರವಳಿ ಜೊತೆ ಮಾತಾಡಿ ನಿನಗೆ ಮತ್ತೆ ಫೋನ್ ಮಾಡ್ತೀನಿ. ಓಕೆ ನಳಿನಿ ಎಂದು ಹೇಳಿ ಫೋನ್ ಇಟ್ಟು ತನ್ನ ಫೋನ್ನಲ್ಲಿರುವ Anamika ಫೋಟೋ ನೋಡುತ್ತಾ, ಇಷ್ಟು ದಿನಕ್ಕೆ ನಿನ್ನ ಫ್ರೆಂಡ್ಸ್ ನೆನಪಿಗೆ ಬಂದ್ರಾ? ನಿನ್ನ ಕಷ್ಟನ ತೀರ್ಸೋದಕ್ಕೆ ನಾವು ಬರ್ತಾ ಇದೀವಿ Anamika, ನೀನು ದುಃಖ ಪಡಬೇಡ, ಧೈರ್ಯವಾಗಿರು ಎನ್ನುತ್ತಾಳೆ. ಇಷ್ಟರಲ್ಲಿ ನಳಿನಿ ಮತ್ತೆ ಫೋನ್ ಮಾಡುತ್ತಾಳೆ. ರವಳಿ ಕೂಡ ಬರ್ತೀನಿ ಅಂತಂದ್ಲು ಕಣೆ. ಸರಿ ಹಾಗಾದ್ರೆ ನೀವು ನಿಮ್ಮ ಲೊಕೇಶನ್ಸ್ ಅಲ್ಲಿರಿ, ನಾನು ಕಾರ್ ತಗೊಂಡ್ಬರ್ತೀನಿ. ಮೂವರು ಸೇರಿ ಕಾರಲ್ಲಿ ಅನಾಮಿಕಳ ಹತ್ರ ಹೋಗೋಣ, ಅನಾಮಿಕಳಿಗೆ ಸಪೋರ್ಟ್ ಆಗಿರೋಣ. ಶೂರ್ ಕಾರ್ತಿಕ ಎಂದು ಹೇಳಿ ನಳಿನಿ ಫೋನ್ ಇಡುತ್ತಾಳೆ. ಒಂದೆರಡು ದಿನದ ನಂತರ ಸಣ್ಣದಾಗಿ ಮಳೆ ಬೀಳುತ್ತಾ ಇರುವಾಗ ಮನೆಯ ಜಗಲಿ ಮೇಲೆ ಶಾರದಾ ಪ್ರಸಾದರು ಮರದ ಕುರ್ಚಿಯಲ್ಲಿ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಹೊಗೆ ಬರುತ್ತಿರುವ ಮೋಮೋಸ್ ತಿಂತಾ ಇರ್ತಾರೆ. ತಮಾಷೆಯಾಗಿ ಪ್ರಸಾದ್ ಹೇಗಂತಾನೆ, ಹೊರಗೆ ಸಣ್ಣನೆ ಮಳೆ, ಕೈಯಲ್ಲಿ ಬಿಸಿ ಬಿಸಿಯಾಗಿರುವ ಮೋಮೋಸ್. ನಾವಿಬ್ರು ಹೀಗೆ ಕೂತ್ಕೊಂಡು ಒಬ್ರನ್ನೊಬ್ರು ನೋಡ್ಕೋತಾ ಇದ್ರೆ ತುಂಬಾ ಚೆನ್ನಾಗಿದೆಯಲ್ಲ ಶಾರದಾ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾಳೆ. ಯಾಕೆ ಅಷ್ಟೊಂದು ಕೋಪ ಶಾರದಾ? ಕೋಪ ಅಲ್ದೆ ಇನ್ನೇನ್ರಿ, ಸೊಸೆನ ನೋಡ್ ಹೋಗೋಣ ಅಂತ ಅವಳ ಮೂವರು ಫ್ರೆಂಡ್ಸ್ ಬಂದಿದ್ದಾರೆ. ನೋಡ್ ಹೋಗದೆ 3 ದಿನದಿಂದ ನಮ್ ಮನೆಯಲ್ಲೇ ಇದ್ದಾರೆ. ಎಷ್ಟು ಕಷ್ಟವಾಗಿರುತ್ತೆ ಅಂತ ಸ್ವಲ್ಪ ಕೂಡ ಆಲೋಚಿಸ್ತಾ ಇಲ್ಲ.
ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಗಾಬರಿಯಾಗತ್ತಾ, ಶೂ, ಗಟ್ಟಿಯಾಗಿ ಅನ್ಬೇಡ ಶಾರದಾ, ಸೊಸೆ ಕೇಳಿದ್ರೆ ದುಃಖ ಪಡ್ತಾಳೆ. ದುಃಖ ಪಟ್ರೆ ಪಡ್ಲಿ ಬಿಡಿ, ನಮ್ಮ ಕುಟುಂಬದ ಪರಿಸ್ಥಿತಿ ಏನೋ ಸೊಸೆಗೆ ಗೊತ್ತಲ್ಲ, ಸೊಸೆ ಆದ್ರೂ ಅವರಿಗೆ ಹೇಳ್ಬೇಕಿತ್ತು. ಅಬ್ಬಾ ಶಾರದಾ, ಇನ್ನು ಆ ವಿಷಯ ಬಿಟ್ಬಿಡು. ಆದ್ರೂ ಅವರು ನಮ್ಮ ಹತ್ರ ಇರ್ಬೇಕು ಅಂತ ಬಂದ್ರ ಹೇಳು. 2-3 ದಿನದಿಂದ ತುಂಬಾ ಮಳೆ ಬೀಳ್ತಾ ಇದೆ, ಎಂತಹ ಪ್ರಯಾಣಗಳು ಮಾಡಬೇಡಿ ಅಂತ ವಾರ್ತೆಲಿ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಅವರು ನಿಂತಿದ್ದಾರೆ ಶಾರದಾ. ಇಲ್ಲ ಅಂದ್ರೆ ಬಂದ ದಿನವೇ ಹೋಗ್ತಾ ಇದ್ರು. ವಾರ್ತೆಲಿ ಹೇಳಿದ ಹಾಗೆ ಯಾರು ಹೋಗೋದಾಗ್ಲಿ ಬರೋದಾಗ್ಲಿ ಮಾಡ್ತಾ ಇಲ್ವಾ ಹೇಳಿ? ಹಾಗಲ್ಲ ಶಾರದಾ, ಸೊಸೆ ಫ್ರೆಂಡ್ಸು ಬಹಳ ದೂರದಿಂದ ಬಂದಿದ್ದಾರಲ್ಲ, ಮತ್ತೆ ಅಷ್ಟು ದೂರ ಹೋಗ್ಬೇಕು ಅಂದ್ರೆ ವಾತಾವರಣ ಕೂಡ ಅನುಕೂಲವಾಗಿರ್ಬೇಕಲ್ಲ. ಹೀಗೆ ಮಳೆ ಬರುವಾಗ ಹೋಗ್ತಾ ಇದ್ರೆ ದಾರಿ ಮಧ್ಯದಲ್ಲಿ ಏನಾದ್ರೂ ನಡೀಬಾರ್ದು ನಡೆಯುತ್ತಾ ಹೇಳಿ? ಅಂತಹ ಅಪಶಕುನ ಮಾತಾಡ್ಬೇಡ ಶಾರದಾ. ನೀವೇನಾದ್ರೂ ಹೇಳಿ, ನಾನು ಮಾತ್ರ ಕೇಳೋದಿಲ್ಲ. ನಮ್ಮ ಮನೆಯೊಳಗಿಂದ ಹೋಗ್ಬೇಕು ಅಂತ ಇಷ್ಟವಿಲ್ಲದೆ ನಮ್ಮ ಮನೆಯಲ್ಲೇ ಇದ್ದಾರೆ. ನಮ್ಮನೆ ಸೊಸೆ ಮನೇಲಿರೋ ದುಡ್ಡೆಲ್ಲ ಖರ್ಚು ಮಾಡ್ತಾ ಎಲ್ಲ ಸೌಕರ್ಯ ಮಾಡ್ತಾ ಇಷ್ಟವಾದ ಅಡಿಗೆ ಮಾಡಿಡ್ತಾ ಇದ್ದಾಳೆ. ಅಬ್ಬಾ ಸುಮ್ನಿರು ಶಾರದಾ, ಸೊಸೆ ಕೇಳಿದ್ರೆ ಬೇಜಾರ್ ಮಾಡ್ಕೋತಾಳೆ ಅನ್ನಲ್ಲ ಎಂದು ಪ್ರಸಾದ್ ಶಾರದಳಿಗೆ ಬುದ್ಧಿ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೆ ಆಗಲೇ ಮನೆಯೊಳಗಿರುವ Anamika, ಅವಳ ಫ್ರೆಂಡ್ಸ್ ನಳಿನಿ, ಕಾರ್ತಿಕ, ರವಳಿ ಆ ಮಾತು ಕೇಳ್ತಾ ಇರ್ತಾರೆ. ಏನೋ ದೊಡ್ಡ ಹೆಂಗ್ಸು, ಮೇಲಾಗಿ ನಮ್ಮತ್ತೆ, ಅವ್ರ ಮಾತನ್ನೇನು ಹಚ್ಕೋಬೇಡ್ರೆ, ನಾನಿದ್ದೀನಲ್ಲ, ನಾನು ನಮ್ಮತ್ತೆಗೆ ಎಲ್ಲ ವಿಷಯನೂ ಅರ್ಥವಾಗುವ ಹಾಗೆ ಹೇಳ್ತೀನಿ. ಅನು, ನಿನಗೆ ನಿಜ ಹೇಳ್ಬೇಕಾ? ಹೇಳೆ. ನಾವು ನೀವು ನಿಮ್ಮ ಅತ್ತೆ ಮಾತಿಗೆ ಎಂದು ಕಾರ್ತಿಕ ಹೇಳೋದು ಪೂರ್ತಿಯಾಗುವ ಮೊದಲೇ ಮಾತಿನ ಮಧ್ಯದಲ್ಲಿ Anamika ಸೇರ್ಕೊಂಡು, ನನಗ್ ಗೊತ್ತೇ ನಮ್ಮ ಅತ್ತೆ ಅಂದ ಮಾತಿಗೆ ನೀವು ಬಹಳ ದುಃಖ ಪಡ್ತಿದ್ದೀರಾ ಅಂತ. ನಮ್ಮ ಅತ್ತೆ ಪರವಾಗಿ ನಾನು ನಿಮಗೆ ಸಾರಿ ಕೇಳ್ತಾ ಇದ್ದೀನಿ. ಅನು, ನಾನ್ ಹೇಳೋದು ಪೂರ್ತಿಯಾಗಿ ಕೇಳೆ. ಹೇಳಿ ನಳಿನಿ. ನಿಮ್ಮ ಅತ್ತೆ ಅನ್ನೋ ಮಾತಿಗೆ ನಾವು ನಿಜವಾಗಿ ದುಃಖ ಪಡ್ತಾ ಇಲ್ಲ. ಮಿಡಲ್ ಕ್ಲಾಸ್ ಮನೆಯಲ್ಲಿ ಎಂತಹ ಪರಿಸ್ಥಿತಿ ಇರುತ್ತೋ ನಮ್ಗೆ ಅರ್ಥವಾಗಿದೆ, ನಾವು ಅರ್ಥ ಮಾಡ್ಕೊಂಡಿದೀವಿ. ನಾವು ನಿನ್ನ ಹತ್ರ ಬರೋದಕ್ಕೆ ಒಂದು ಕಾರಣವಿದೆ Anamika ಎಂದು ಹೇಳುತ್ತಲೇ Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನೀನು ನಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಆರ್ಥಿಕ ಸಹಾಯ ಮಾಡಿದ್ರೆ ಮೋಮೋಸ್ ಗಾಡಿ ಇಟ್ಕೋತೀನಿ, ಮೋಮೋಸ್ನ ಮಾರ್ಕೊಳ್ತಾ ಕುಟುಂಬನ ಪೋಷಿಸ್ತೀನಿ ಅಂತ ಹೇಳಿದ್ಯಲ್ಲ. ಆ ಹೌದೇ, ಹೇಳ್ದೆ. ಈಗ ನಿನಗೆ ಆ ದುಡ್ಡು ಕೊಡ್ಬೇಕು ಅಂತ ನಾವು ಬಂದ್ವಿ Anamika ಎಂದು ಹೇಳುತ್ತಲೇ ಅನಾಮಿಕಳಿಗೆ ಹೇಳಲಾರದಷ್ಟು ಆನಂದ ಬರುತ್ತದೆ. ಸಂತೋಷದಿಂದ ಕಾರ್ತಿಕಳ ಕೈಯನ್ನು ಹಿಡ್ಕೋತಾಳೆ. ಕಾರ್ತಿಕ, ನನಗ್ ನಿಜವಾಗಿ ತುಂಬಾ ಸಂತೋಷವಾಗಿದೆ. ಎಷ್ಟು ಅಂದ್ರೆ ಮಾತಲ್ಲಿ ಹೇಳಲಾರದಷ್ಟು ಸಂತೋಷವಾಗಿದೆ. ಕೈಯಲ್ಲಿ ತೋರಿಸ್ಬಲ್ಲೆ Anamika? ಹೇಗೆ ನಳಿನಿ?
ಮೋಮೋಸ್ ಮಾಡಿ. ಹೌದು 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 ರವಳಿ, ಬಹಳ ನೆನಪು ಮಾಡಿದೆ. ಇಲ್ಲೇ ಇರಿ, ನಾನು ಹೋಗಿ ಮೋಮೋಸ್ ಮಾಡಿ ತಗೊಂಬರ್ತೀನಿ. ಅದು ತಿಂದ್ರಿ ಅಂದ್ರೆ ನಾನು ಎಷ್ಟು ಚೆನ್ನಾಗಿ ಮೋಮೋಸ್ ಮಾಡ್ತೀನೋ ನೀವೇ ಹೇಳ್ತೀರಾ. ಹೋಗು ಮತ್ತೆ, ಹೋಗಿ ನಮಗಾಗಿ ಮೋಮೋಸ್ ರೆಡಿ ಮಾಡ್ಕೊಂಡು ತಗೊಂಬಾ. ಈಗ್ಲೇ ಹೋಗಿ ಮೋಮೋಸ್ ತಗೊಂಬರ್ತೀನಿ ಎಂದು ಹೇಳಿ Anamika ಆನಂದದಿಂದ ಹೊರಗಿರುವ ಅತ್ತೆ ಮಾವಂದಿರ ಹತ್ರಕ್ಕೆ ಬರ್ತಾಳೆ. ಸೊಸೆ Anamika ಅಷ್ಟು ಸಂತೋಷದಿಂದ ಇರುವುದು ಈ ಮಧ್ಯಕಾಲದಲ್ಲಿ ಯಾವತ್ತೂ ಅವರು ನೋಡಿರಲಿಲ್ಲ. ಆ ವಿಷಯವನ್ನೇ ಅನಾಮಿಕಳನ್ನ ಕೇಳ್ತಾರೆ. ಏನೇ ಸೊಸೆ, ಯಾವತ್ತೂ ಇಲ್ದಿದ್ದು ಸಂತೋಷವಾಗಿದೀಯಾ? ಅಷ್ಟು ಸಂತೋಷ ನಿನ್ ಮುಖದಲ್ಲಿ ಕಾಣ್ತಾ ಇದೇನೋ? ಅತ್ತೆ ಮಾವಯ್ಯ, ನನ್ನ ಫ್ರೆಂಡ್ಸು ನನಗೆ ದುಡ್ಡು ಸಹಾಯ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಎಂದು Anamika ಅಸಲು ವಿಷಯ ಹೇಳುತ್ತಲೇ ಶಾರದಾ ಪ್ರಸಾದರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಹೌದು ಅತ್ತೆ, ಫೇಸ್ಬುಕ್ ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ರಿಗೂ ಒಂದು ಗ್ರೂಪ್ ಇದೆ, ಅದರಲ್ಲಿ ನಾನ್ ಕೂಡ ಇದ್ದೀನಿ. ನಮ್ಮ ಕುಟುಂಬದ ಬಗ್ಗೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಬಗ್ಗೆ ವಿವರವಾಗಿ ಬರ್ದಿದ್ದೀನಿ ಅತ್ತೆ. ಹಾಗೆ ನಾನು ಮಾಡಬೇಕು ಅಂದಿರುವ ಮೋಮೋಸ್ ವ್ಯಾಪಾರದ ಬಗ್ಗೆ, ಅದಕ್ಕೆ ಬೇಕಾದ ದುಡ್ಡಿನ ಬಗ್ಗೆ ಕೂಡ ಹೇಳಿದ್ದೆ. ಈಗ ನಿನ್ನ ಫ್ರೆಂಡ್ಸ್ ನಿಂಗೆ ದುಡ್ಡು ಕೊಡೋದಕ್ಕೆ ಬಂದಿದ್ದಾರ ಸೊಸೆ? ಹೌದು ಅತ್ತೆ. ಅಯ್ಯೋ ಸೊಸೆ, ನನ್ಗ ಆ ವಿಷಯ ಗೊತ್ತಿಲ್ವಲ್ಲ. ಮಳೆ ಬರ್ತಿದೆ ಅಂತ ಕಾರಣದಿಂದ ನಮ್ಮನೇಲೇ ಇದ್ದಾರೆ ಅಂತ, ನಮ್ಮ ಹತ್ರ ಖರ್ಚು ಮಾಡಿಸ್ತಾ ಇದ್ದಾರೆ ಅಂತ ಅವ್ರನ್ನ ಬಾಯಿಗೆ ಬಂದಾಗ ಬೈದ್ನಲ್ವೇ, ಅವ್ರು ಕೇಳಿದ್ರು ಅತ್ತೆ ಎಂದು Anamika ಹೇಳುತ್ತಲೇ ಶಾರದಳಿಗಂತೂ ಏನು ಮಾತನಾಡಲು ಅರ್ಥವಾಗಲಿಲ್ಲ. ನಾನು ಆವಾಗ್ಲೇ ಅಂತಾನೆ ಇದ್ದೆ ಅಲ್ವಾ, ಹಾಗೆ ಬೈಬೇಡ್ವೇ, ಬೈಯೋದಷ್ಟು ಒಳ್ಳೇದಲ್ಲ ಅಂತ. ನೀನೇ ಕೇಳಿಸ್ಕೊಂಡಿಲ್ಲ. ಈಗ ನೋಡು, ಪಾಪ ಅವರು ನಮ್ಮ ಸೊಸೆಗೆ ಸಹಾಯ ಮಾಡೋದಕ್ಕೆ ಬಂದ್ರು, ನಿನ್ ಹತ್ರ ಬೈಗಳತ್ತೇಂದ್ರು, ಮೇಲಾಗಿ ಮಾತು ಕೇಳಿಸ್ಕೊಂಡ್ರು. ಸೊಸೆ, ನೀನ್ ಎಷ್ಟೋ ಇಷ್ಟವಾಗಿ ಮಾಡುವ ಮೋಮೋಸ್ನ ಮಾಡಿ ಅವ್ರಿಗೆ ಕೊಡೆ, ನಾನ್ ಹೋಗಿ ಅವರ ಕ್ಷಮಾಪಣೆ ಕೇಳ್ತೀನಿ. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಗ್ಯಾಸ್ ಒಲೆ ಹತ್ರ ಹೋಗುತ್ತಾಳೆ. Anamika ಎಷ್ಟೋ ಇಷ್ಟದಿಂದ ತನಗೆ ಇಷ್ಟವಾದ ಫ್ರೆಂಡ್ಸ್ಗಾಗಿ ಮೋಮೋಸ್ ತಯಾರು ಮಾಡಿ ತಗೊಂಡ್ಬರ್ತಾಳೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗಾಗಿ ಮೋಮೋಸ್ ಮಾಡಿ ತಗೊಂಡ್ಬಂದಿದ್ದೀನಿ, ತಿನ್ನಿ ಎಂದು ಹೇಳುತ್ತಲೇ ಕಾರ್ತಿಕ, ನಳಿನಿ, ರವಳಿ ಬಿಸಿ ಬಿಸಿಯಾಗಿ ಘಮಘಮ ಅನ್ನುತ್ತಿರುವ ಮೋಮೋಸ್ ಅನ್ನ ಎಷ್ಟೋ ಇಷ್ಟದಿಂದ ತಿಂತಾರೆ. ಆಗ ಅವರ ಹತ್ತಿರಕ್ಕೆ ಅತ್ತೆ ಶಾರದಾ ಬರುತ್ತಾಳೆ. ಕೈ ಜೋಡಿಸಿ ಅವರ ಮೂವರಿಗೂ ನಮಸ್ಕರಿಸುತ್ತಾ ಶಾರದಾ ಹೀಗಂತಾಳೆ, ನಿಮ್ಮ ಮೂವರು ನನ್ನನ್ನ ಕ್ಷಮಿಸ್ಬೇಕಮ್ಮ. ನೀವು ನನ್ನ ಸೊಸೆಗೆ ಸಹಾಯ ಮಾಡೋಕ್ ಬಂದಿದ್ದೀರಾ ಅಂತ ನನಗ್ ತಿಳಿಯದು. ಮೊದಲೇ ನಾವು ಬಡವರು, ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ತಾ ಇರ್ತೀವಮ್ಮ, ಎಷ್ಟೆಷ್ಟು ಖರ್ಚಾಗತ್ತೆ ಅಂತ ನೋಡ್ಕೋತಾ ಇರ್ತೀವಿ. ಅಂತದ್ರಲ್ಲಿ ನೀವು ಮೂವರು ಬಂದಿದ್ದೀರಾ, 3 ದಿನ ಇಲ್ಲೇ ಇದ್ದೀರಾ. ಅದಕ್ಕೆ ಅಮ್ಮ ನಮ್ಮ ಖರ್ಚುಗಳೆಲ್ಲ ತಲೆ ಕೆಳಗಾಗಿ ಹೋಯ್ತು. ಅತ್ತೆ, ನೀವಿನ್ನು ದುಃಖ ಪಡಬೇಡಿ. ಅನಾಮಿಕಳಿಗೆ ಎಲ್ಲ ವಿಧದಿಂದ ನಾವು ಸಹಾಯವಾಗಿರ್ತೀವಿ. ಅವಳ ಹತ್ರ ಮೋಮೋಸ್ ಗಾಡಿ ಕೂಡ ಇಡಿಸ್ತೀವಿ. Anamika ಮಾಡಿದ ಮೋಮೋಸ್ ಕೂಡ ತಿಂದ್ವಲ್ಲ, ತುಂಬಾ ಚೆನ್ನಾಗಿ ಮಾಡಿದಾಳೆ, ತುಂಬಾ ರುಚಿಯಾಗಿದೆ ಅಂದ್ಕೊಳ್ಳಿ. ಈ ದಿನದಲ್ಲಿ ಹೀಗೆ ಯಾವತ್ತೂ ಸೇರಿ ಓದಿಕೊಂಡ ಫ್ರೆಂಡ್ಸು ಕಷ್ಟದಲ್ಲಿದ್ದಾಳೆ ಅಂತ ತಿಳ್ಕೊಂಡು ಕೈಲಾದ ಸಹಾಯ ಮಾಡೋದಿಕ್ಕೆ ಬಂದಿದ್ದೀರಾ. ನಿಮ್ಮಂತಹ ಸ್ನೇಹಿತರು ಇದ್ದಿದ್ದಕ್ಕೆ ನನ್ ಸೊಸೆ ತುಂಬಾ ಅದೃಷ್ಟವಂತಳಮ್ಮ.
ಅತ್ತೆ, ನೀವು ಮತ್ತೆ ನಮ್ಮನ್ನ ತುಂಬಾ ಹೊಗಳ್ತಾ ಇದ್ದೀರಾ ಎಂದು ಹೇಳುತ್ತಾ ಇರುವಾಗ ಕಾರ್ತಿಕ ದುಡ್ಡು ತೆಗೆದು ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಆ ದುಡ್ಡು ತೆಗೆದುಕೊಂಡು ಕಣ್ಣೀರು ಹಾಕುತ್ತಾ ಹೀಗಂತಾಳೆ, ನಿಮ್ಮ ಸಹಾಯವನ್ನ ನಾನು ಯಾವತ್ತೂ ನೆನಪಿನಲ್ಲಿ ಇಟ್ಕೋತೀನಮ್ಮ. ಸೊಸೆ, ಈ ದುಡ್ಡು ತಗೊಂಡು ಹೋಗಿ ಮೋಮೋಸ್ ಗಾಡಿ ಇಟ್ಕೊಂಡು ವ್ಯಾಪಾರ ಮಾಡ್ಕೋ ಎಂದು ಹೇಳಿ ಅನಾಮಿಕಳಿಗೆ ಶಾರದಾ ದುಡ್ಡು ಕೊಡುತ್ತಾಳೆ. Anamika ಕೃತಜ್ಞತೆಯಿಂದ ತನ್ನ ಫ್ರೆಂಡ್ಸ್ ಕಡೆಗೆ ನೋಡ್ತಾಳೆ. ಅನು, ನಾವು ಬಂದ ಕೆಲ್ಸ ಆಗೋಯ್ತು, ಇನ್ನು ನಾವು ಹೊರಡ್ತೀವಿ. ಆಗ್ಲೇನಾ? ನಾನು ಮೋಮೋಸ್ ಗಾಡಿ ಇಟ್ಕೊಳ್ಳೋವರೆಗೂ ಇರೇ. ಹೌದಮ್ಮ ಸೊಸೆ ಅಂದ್ರೆ Anamika ಮೋಮೋಸ್ ಗಾಡಿ ಇಡುವರೆಗೂ ಇರಿ. ಇರ್ಬೇಕು ಅಂತ ನಮಗೂ ಇದೆ ಅತ್ತೆ, ಆದ್ರೆ ನಮ್ಮ ಆಫೀಸಲ್ಲಿ ಲೀವ್ ಇಲ್ಲ, ಮತ್ತೆ ಮತ್ತೆ ಬರ್ತೀವಿ ಬಿಡಿ. ಸರಿ ಸೊಸೆ ಅಂದ್ರೆ ಜಾಗೃತಿಯಾಗಿ ಹೋಗ್ಬನ್ನಿ ಎಂದು ಹೇಳುತ್ತಲೇ ಅವರು ಬಂದ ಕಾರಿನಲ್ಲಿಯೇ ತಿರುಗಿ ಹೊರಟು ಹೋಗುತ್ತಾರೆ. ಸಣ್ಣದಾಗಿ ಮಳೆ ಬೀಳುತ್ತಾ ಇರುತ್ತದೆ. ಸೊಸೆ Anamika ಒಂದು ಕಡೆ ಪರದೆ ಕಟ್ಟಿಕೊಂಡು ಬಿಸಿ ಬಿಸಿ ಮೋಮೋಸ್ ಮಾರುತ್ತಾ ಇರ್ತಾಳೆ. ವಾತಾವರಣ ತಣ್ಣಗೆ ಇರುತ್ತೆ. ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ ಅಂದುಕೊಳ್ಳುವವರಿಗೆ Anamika ಹೊಸದಾಗಿ ತಯಾರು ಮಾಡುತ್ತಿರುವ ಮೋಮೋಸ್ ವಾಸನೆ ಹಿಡಿಸಿ ಎಲ್ಲರೂ ಅವಳ ಹತ್ತಿರಕ್ಕೆ ಬಂದು ಮೋಮೋಸ್ ತಿಂತಾ ಇರ್ತಾರೆ. ಆ ಊರಿನಲ್ಲಿ ಎಲ್ಲರಿಗೂ Anamika ತಯಾರು ಮಾಡುತ್ತಿರುವ ಮೋಮೋಸ್ ರುಚಿ ತುಂಬಾ ಚೆನ್ನಾಗಿ ಹಿಡಿಸುತ್ತೆ. ಸಾಯಂಕಾಲವಾದ್ರೆ ಸಾಕು, ಪ್ರತಿಯೊಬ್ಬರು Anamika ತಯಾರು ಮಾಡುವ ಮೋಮೋಸ್ ತಿನ್ನಬೇಕು ಅಂತ ಆಸೆ ಪಡ್ತಾ ಇದ್ರು. ಆ ಮೋಮೋಸ್ ಗಾಡಿ ಹತ್ತಿರಕ್ಕೆ ರಮೇಶ್ ಕೂಡ ಸಹಾಯವಾಗಿ ಇರ್ತಾ ಇದ್ದ. ಕೇಳಿದವರಿಗೆ ಬಿಸಿ ಬಿಸಿ ಮೋಮೋಸ್ನ ಪ್ಲೇಟಲ್ಲೇ ಹಾಕಿ ಕೊಡ್ತಾ ಇದ್ದ. ಹಾಗೆ ತನ್ನ ಸ್ನೇಹಿತರ ಸಹಾಯದಿಂದ ಶುರುವಾದ Anamika ಮೋಮೋಸ್ ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತಾ ಇರುತ್ತದೆ. ಚೆನ್ನಾಗಿ ದುಡ್ಡು ಸಂಪಾದನೆ ಕೂಡ ಹೆಚ್ಚಾಗಿ ಅವರ ಕುಟುಂಬದಲ್ಲಿ ಎಂತಹ ಆರ್ಥಿಕ ಸಂಕಷ್ಟವೂ ಇಲ್ಲದೆ ಅವರು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.